ನಮ್ಮಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಹಿಂದೆಂದೂ ನೋಡದೇ ಇರ್ತಕ್ಕಂಥ ಹಣದ ಹೊಳೆ ಹರಿದಿದೆ. ಒಂದೊಂದು ವೋಟರ್ಸ್ಗೆ ಕಾಂಗ್ರೆಸ್ಸಿಂದ, ಬೇರೆ ಬೇರೆ ಪಾರ್ಟಿಯಿಂದ ಮತ್ತೆ ಇಂಡಿಪೆಂಡೆಂಟ್ ಇಂದ ಒಂದೊಂದು ವೋಟರ್ಸ್ಗೆ ಹತ್ತತ್ರ ಮೂವತ್ತು ಲಕ್ಷನೂ ಹಣ ಸೇರಿದೆ. ಒಂದೊಂದು ವೋಟರ್ಸ್ಗೆ ಕಾಂಗ್ರೆಸ್ಸಿಂದ, ಬೇರೆ ಬೇರೆ ಪಾರ್ಟಿಯಿಂದ ಮತ್ತೆ ಇಂಡಿಪೆಂಡೆಂಟ್ ಇಂದ ಒಂದೊಂದು ವೋಟರ್ಸ್ಗೆ ಹತ್ತತ್ರ ಮೂವತ್ತು ಲಕ್ಷನೂ ಹಣ ಸೇರಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಆಲ್ ಡೈರಿ ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಎಲ್ಲ ಯೋಚನೆ ಮಾಡಿರ್ತಕ್ಕಂಥ ಸಂದರ್ಭ. ಆಮೇಲೆ ಕಾಂಗ್ರೆಸ್ನಲ್ಲೂ ಮನೆ ಒಂದು ಮೂರು ಬಾಕ್ಲಾಗಿರೋದ್ರಿಂದ ಅಲ್ಲಿ ಎಸ್ ಎನ್ ಬಣ ಒಂದು, ಕೆ ಎಚ್ ಮುನಿಯಪ್ಪನವ್ರ ಬಣ ಒಂದು, ಕೊತ್ತೂರು ಮಂಜಣ್ಣವರು ಮತ್ತೆ ರಮೇಶ್ ಕುಮಾರ್ ಅವ್ರ ಬಣ ಒಂದು, ಈ ತರ ಮೂರು ಬಣಗಳಿರೋದ್ರಿಂದ ಯಾರ್ಯಾರು ಯಾರು ವೋಟ್ ಹಾಕ್ತಾರೋ, ಇಲ್ಲ ಡೈರಿಗೆ ಒಳ್ಳೇದಾಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಯಾರಾದ್ರೂ ಬಂದು ಎನ್ ಡಿ ಎ ಜೊತೆ ನಾವು ನಿಮ್ ಜೊತೆಲಿ ಬೆಂಬಲ ಕೊಡ್ತೀರಿ, ಯಾಕಂದ್ರೆ ಇಲ್ಲೇನು ಸಿಂಬಲ್ ಏನು ಇರಿಲ್ಲ, ಎನ್ ಡಿ ಎ ಬೆಂಬಲ ಕೊಡ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದ್ರೆ ಜೆ ಡಿ ಎಸ್ ಮತ್ತೆ ಬಿಜೆಪಿಗೆ ಇದನ್ನೆಲ್ಲ ಸೇರ್ಕೊಂಡು ಆಲ್ ಡೈರಿ ಚುಕ್ಕಾಣಿ ಹಿಡಿಬೋದು. ಅದಕ್ಕೋಸ್ಕರ ಕೋಲಾರ ಜಿಲ್ಲೆಗೆ ಒಳ್ಳೇದಾಗ್ಬೇಕಂದ್ರೆ, ಕೋಲಾರ ಹಾಲು ಉತ್ಪಾದಕರಿಗೆ ಒಳ್ಳೇದಾಗ್ಬೇಕಂದ್ರೆ, ಒಳ್ಳೆ ಮನ್ಸಿರ್ತಕ್ಕಂಥವ್ರು ಹಾಲು ಉತ್ಪಾದಕರಿಗೆ ಒಳ್ಳೆ ಮಾಡ್ ಒಳ್ಳೇದ್ ಮಾಡ್ಬೇಕಂತೇಳಿ ತಿಳ್ಕೊಂಡಿರ್ತಕ್ಕಂಥವ್ರು ಎಲ್ಲ ಒಟ್ಟಾಗಿ ಒಂದು ಒಮ್ಮತದ ಅಭ್ಯರ್ಥಿನ ಮಾಡ್ಕೊಂಡು ಅವರು ಏನು ಮೂರ್ ಮೂರ್ ಟೀಮ್ ಇದೆ ಅವ್ರನ್ನ ಸೈಡಿಗೆ ಬಿಟ್ಟು ಎಲ್ಲ ಒಟ್ಟಿಗೆ ಸೇರಿ ಆಡಳಿತ ಚುಕ್ಕಾಣಿ ಹಿಡಿದ್ರೆ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಏನು ಬಂಗಾರಪೇಟೆಯಲ್ಲಿ ಚುನಾವಣೆಯಲ್ಲಿ ಇವತ್ತು ಸಿಟ್ಟಿಂಗ್ ಎಂ ಎಲ್ ಎ ಅವರು ಗೆದ್ದಿದ್ದಾರೆ. ಅವರು ಗೋವಾ ಕರ್ಕೊಂಡು ಹೋಗೋದು, ಅದಾದ್ಮೇಲೆ ಹೈದ್ರಾಬಾದ್ ಕರ್ಕೊಂಡು ಹೋಗೋದು, ನೀವು ನನಗೆ ಓಟ್ ಹಾಕಿಲ್ಲ ಅಂದ್ರೆ ವಿಷ ಕುಡಿದ್ ಬಿಡ್ತೀನಿ ಅಂತ ಹೇಳೋದು, ಇಲ್ಲ ಅಂದ್ರೆ ಕಾಲ್ಗಳು ಇಟ್ಕೊಳಕ್ ಹೋಗೋಂಥದ್ದು. ಅವ್ರ ಜೀವನದಲ್ಲಿ ಯಾರಿಗೂ ಕೈ ಕಾಲು ಇಟ್ಕೊಂಡಿರ್ಲ ಓಟ್ಗೋಸ್ಕರ. ಈಗ ನೀವು ನನ್ಗೆ ಓಟ್ ಹಾಕಿಲ್ಲ ಅಂದ್ರೆ ನಾನು ಸತ್ತೋತೀನಿ ಅಂತ ಹೇಳಿ ವಿಷದ ಬಾಟ್ಲಿ ಎತ್ಕೊಂಡು ಏನು ವಿಷ ಕುಡಿಯಕ್ ಹೋಗಿ ದೇವಸ್ಥಾನಗಳಿಗೆ ಕರ್ಕೊಂಡೋಗಿ ಪ್ರಮಾಣಗಳು ಮಾಡಿ ಏನು ಫಸ್ಟ್ ಟೈಮ್ ಆತನ ಎಲ್ಲಾರ ಕಾಲುಗಳು ಇಟ್ಕೊಂಡಿರೋದು ಎಸ್ ಎನ್. ಆತನ ಎಂ ಎಲ್ ಎ ಆಗಿದೆ, ಬಂಗಾರಪೇಟೆ ತಾಲೂಕು ಏನು ಮಾಡಿಲ್ಲ. ಇನ್ನೇನಿದ್ರೇನು ನಮ್ಮ ಹಾಲು ಉತ್ಪಾದಕರು ಇದರಲ್ಲಿ ದಿನ ಗಲಾಟೆಗಳು ಮಾಡ್ಕೊಂಡಿರ್ತಾರೆ ಹೊರತು ಕಾಂಗ್ರೆಸ್ ಅವ್ರು ಕಾಂಗ್ರೆಸ್ ಅವರು ಅಲ್ಲಿ ಆ ಡೇರಿ ಹತ್ರನೂ ರಿಸರ್ವ್ ಪೊಲೀಸ್ ಇರಬೇಕು, ಇಲ್ಲಿ ಕಾಂಗ್ರೆಸ್ ಆಫೀಸ್ ಹತ್ರನೂ ರಿಸರ್ವ್ ಪೊಲೀಸ್ ಇರಬೇಕು. ಆ ಮಟ್ಟಕ್ಕೆ ಮನೆ ಒಂದು ಮೂರು ಬಾಕ್ಲಾಗಿದೆ. ಎಸ್ ಎನ್ ಅವ್ರಿಗೆ ಈ ಹಾಲ್ ಡೈರಿ ಎಲೆಕ್ಷನ್ ನಿಂತ್ಕೊಂಡು, ಅದು ನಕಲಿ ಹಾಲು ಉತ್ಪಾದಕ, ಅವ್ರು ಎಲೆಕ್ಷನ್ ನಿಂತ್ಕೊಂಡು ಈ ಮಟ್ಟಕ್ಕೆ ಹೋಗಿ ವಿಷ ಕುಡಿತೀನಿ ಓಟ್ ಹಾಕ್ರಿ ಅನ್ನೋ ಲೆಕ್ಕಾಚಾರಕ್ಕೆ ಹೋಗ್ಬಾರ್ದಾಗಿತ್ತು. ಏನೇ ಆದ್ರೂ ನಮ್ಮ ಕೋಲಾರ ಜಿಲ್ಲೆ ಹಾಲು ಉತ್ಪಾದಕರಿಗೆ ಒಳ್ಳೇದಾಗ್ಬೇಕು. ಆ ನಿಟ್ಟಿನಲ್ಲಿ ಎಲ್ಲ ಗೆದ್ದಿರ್ತಕ್ಕಂಥವರೆಲ್ಲ ನಡ್ಕೊಬೇಕು. ಮತ್ತೆ ಓಟ್ ಹಾಕಿದಂತ ಎಲ್ಲ ಮತದಾರ ಬಂಧುಗಳಿಗೂ ನಮ್ಮವರು ಸೋತಿರ್ಬೋದು ಕಡಿಮೆ ಓಟ್ಗಳ ಅಂತರದಲ್ಲಿ ಕೆಲವರು, ಆದ್ರೂ ಮುಂದಿನ ದಿನಗಳಲ್ಲಿ ಒಳ್ಳೇದಾಗುತ್ತೆ. ಕರ್ನಾಟಕದಲ್ಲಿ ಭ್ರಷ್ಟಾಚಾರವನ್ನು ತುಂಬಿ ತುಳುಕ್ತಾ ಇರೋದ್ರಿಂದ, ಅವ್ರ ಪಾರ್ಟಿಯಲ್ಲಿ ಇರ್ತಕ್ಕಂಥ ಮಂತ್ರಿಗಳು ಶಾಸಕರು ಹೇಳ್ತಾ ಇರೋದ್ರಿಂದ ಜಾಸ್ತಿ ದಿನ ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಇರಲ್ಲ. ಮುಂದಿನ ದಿನಗಳಲ್ಲಿ ಎಲ್ ಡಿ ಎ ಮೈತ್ರಿಕೂಟದ ಸರ್ಕಾರ ಕರ್ನಾಟಕದಲ್ಲಿ ಬರುತ್ತೆ, ಒಳ್ಳೇದಾಗುತ್ತೆ.
ನಿಮ್ಮಲ್ಲಿ ಎರಡು ಅಚ್ಚರಿ ಗೆಲ ಸೋಲಾಗಿದೆ ಸರ್, ಎರಡು ವೇಮಗಲ್ಲು ಮತ್ತೆ ಮಹಿಳಾ ಉತ್ತರ.
ಈಗ ನಾನು ಹೇಳಿದೆ, ನಮ್ಮಲ್ಲಿ ಏನು ಅಲ್ಲಿ ನಾವು ಅಭ್ಯರ್ಥಿಗಳು ಹಾಕಿದ್ರೆ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಅಲ್ಲಿ ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥ ಇಬ್ರು ಓಟ ನಾಮಿನೇಷನ್ ಹಾಕಿ ಅಲ್ಲಿನೂ ಕೊನೆ ಮೂಮೆಂಟ್ ಅಲ್ಲಿ ಒಂದೊಂದು ಓಟ್ಗೆ ಐದೈದು ಲಕ್ಷ ಕೊಡ್ತೀರಿ ಅಂತೇಳಿ ಯಾರು ಯಾರು ಟೂರ್ಗೆ ಹೋಗದೆ ಇರ್ತಕ್ಕಂಥ ಮನೆಯಲ್ಲಿ ಇರ್ಕೊಂಡಿದ್ರು ಅವ್ರನ್ನೂ ಜೊತೆಲಿ ಎತ್ಕೊಂಡೋಗಿ ಓಟ್ಗಳು ಹಾಕ್ಸ್ಕೊಂಡಿರ್ತಕ್ಕಂಥದ್ದು ಹಣದ ಬಲದ ಮುಂದೆ ಇಲ್ಲಿ ಏನು ನಡೆಯಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಗೊತ್ತಾಯ್ತು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅದು ಏನೇ ಆಗಿದ್ರು ಏನು ಮತದಾರ ಬಂಧುಗಳು ಓಟ್ ಹಾಕಿದ್ದಾರೆ ಆಲ್ಡೇರಿ ಅಧ್ಯಕ್ಷರುಗಳು, ಅದಕ್ಕೆ ನಾವು ತಲೆಬಾಗಿ ಹಾಲು ಉತ್ಪಾದಕರು ಒಳ್ಳೇದಾಗ್ಬೇಕು. ಆ ನಿಟ್ಟಿನಲ್ಲಿ ನಾವು ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಒಟ್ಟಿಗೆ ಸೇರಿ ಆಲ್ಡೇರಿಯಲ್ಲಿ ಏನು ಭ್ರಷ್ಟಾಚಾರ ನಡೀತಾ ಇರ್ತಕ್ಕಂಥ ರೀತಿಯಲ್ಲಿ ನಾವು ಇನ್ ಮುಂದೆ ಎಚ್ಚೆತ್ಕೊಂಡು ಅದನ್ನ ನೋಡ್ಕೊಳ್ಳೋಂಥ ಕೆಲಸ ನಾವು ಮಾಡ್ತೀವಿ.
ಅಧ್ಯಕ್ಷ ಆಗೋರು ಸರ್. ಅಧ್ಯಕ್ಷರ ಗಾದಿಗೆ ಏರಲು ಹಣದ ಹೊಳೆ ಹರಿತದೆ ಸರ್ ಮತ್ತೆ.
ಅರಿತೈತೆ, ಅದ್ರಲ್ಲೇನು ಮಿಸ್ ಇಲ್ಲ. ಈಗಾಗಲೇ ನೂರೈವತ್ತು ಕೋಟಿ ಅರ್ಧೈತೆ.
ಇಬ್ಬರು ಶಾಸಕರ ಮಧ್ಯೆ ಕಾಂಪಿಟೇಷನ್ ಸ್ಟಾರ್ಟ್ ಆಗಿದೆ ಸರ್ ಅಧ್ಯಕ್ಷ ಸ್ಥಾನಕ್ಕೆ.
ಅವ್ರ ಮೊದ್ಲು ಮುಂದೆ ಮೊದ್ಲಿಂದ ಒಬ್ರು ಅದ್ ಎತ್ಕೊಂತಾರೆ, ಒಬ್ರು ಇದು ಎತ್ಕೊಂತಾರೆ, ಇಬ್ರು ಎತ್ಕೊಂಡು ಜಗಳಗಳು ಆಡ್ತಾನೆ ಇರ್ತಾರೆ. ಅದು ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಇನ್ನು ಮುಂದೆ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ IDEA NEWS ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.